ಆತ್ಮೀಯ ವಿದ್ಯಾರ್ಥಿಗಳನ್ನ ಹಾಗೂ ನನ್ನ ನೆಚ್ಚಿನ ಪ್ರೀತಿಯ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಅವಧಿಯಲ್ಲಿ ಭಾರತದ ಪಂಚವಾರ್ಷಿಕ ಯೋಜನೆಗಳು ಮತ್ತು ನೀತಿ ಆಯೋಗಕ್ಕೆ ಸಂಬಂಧಪಟ್ಟಂತೆ ಇಂದಿನ ಅವಧಿಯಲ್ಲಿ ಪ್ರಮುಖ 30 ಪ್ರಶ್ನೆಗಳನ್ನ ವಿವರಣೆ ಮಾಡಲಾಗಿದೆ. ಈ ಒಂದು ಅವಧಿಯಲ್ಲಿ 31ರ ನಂತರ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ 31, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಯೋಜನೆಗೆ ಸಂಬಂಧಿಸಿದೆ? ಐದು ಹೇಳಿಕೆ ಅದಾವು. ಆ ಐದು ಹೇಳಿಕೆ ಒಳಗ ಯಾವುದು ಯೋಜನೆಗೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ಇದು ಕೂಡ ಸಂಬಂಧಿಸಿದೆ ಮತ್ತು ಸಂಸತ್ತು, ಇದು ಕೂಡ ಸಂಬಂಧಿಸಿದೆ. 2 ಮತ್ತು 5 ಇವು ಸಂಬಂಧಿಸಿದೆ. 1, 3 ಮತ್ತು 4 ಇವು ಸಂಬಂಧಿಸಿಲ್ಲ. ಸರಿಯಾದ ಉತ್ತರ ಯಾವುದು? 2 ಮತ್ತು 5. ಪ್ರಶ್ನೆ ಸಂಖ್ಯೆ 32, ರಾಷ್ಟ್ರೀಯ ಯೋಜನಾ ಸಮಿತಿಯನ್ನ ಸ್ಥಾಪಿಸಿದವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ರಾಷ್ಟ್ರೀಯ ಯೋಜನಾ ಸಮಿತಿಯನ್ನ 1938ರಲ್ಲಿ ಸುಭಾಷ್ ಚಂದ್ರ ಬೋಸ್ ಏನ್ ಮಾಡ್ತಾರ? ಸ್ಥಾಪಿಸುವಂತ ಕೆಲಸವನ್ನ ಮಾಡ್ತಾರೆ. ಉತ್ತರ ಯಾವುದು? ಸಿ. ಪ್ರಶ್ನೆ ಸಂಖ್ಯೆ 33, ಗಾಂಧಿ ಯೋಜನೆಯನ್ನ 1944ರಲ್ಲಿ ಇವರಿಂದ ಪ್ರಾರಂಭಿಸಲಾಯಿತು ಅಥವಾ ವಿವರಿಸಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದ್ರೆ ಗಾಂಧಿ ಯೋಜನೆಯನ್ನ 1944ರಲ್ಲಿ ಯಾರು ಅನುಷ್ಠಾನ ತಂದ್ರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಡಿ ಶ್ರೀಮನ್ ನಾರಾಯಣ್ ಅಗರ್ವಾಲ್ ಏನ್ ಮಾಡ್ತಾರ? ಗಾಂಧಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತಾರೆ. ಪ್ರಶ್ನೆ ಸಂಖ್ಯೆ 34, ಈ ಕೆಳಗಿನವರಲ್ಲಿ ಯಾರು ಗಾಂಧಿ ಯೋಜನೆಯನ್ನ ರೂಪಿಸಿದರು ಎಂಬ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಏನು? ಬಿ. ಪ್ರಶ್ನೆ ಸಂಖ್ಯೆ 35, ಭಾರತದಲ್ಲಿ ಯೋಜಿತ ಅಭಿವೃದ್ಧಿಯನ್ನ ವಿರೋಧಿಸಿದವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇಂಡಿಯಾದೊಳಗ ಯೋಜಿತ ಅಭಿವೃದ್ಧಿಯನ್ನ ವಿರೋಧಿಸಿದ ವ್ಯಕ್ತಿ, ಉತ್ತರ ಯಾವುದು? ಎ ಮಹಾತ್ಮ ಗಾಂಧಿ. ಪ್ರಶ್ನೆ ಸಂಖ್ಯೆ 36, ಈ ಕೆಳಗಿನವರಲ್ಲಿ ಯಾರು ಸರ್ವೋದಯ ಯೋಜನೆಯನ್ನ ರಚಿಸಿದರು ಎಂಬ ಪ್ರಶ್ನೆ ಕೇಳಲಾಗಿದೆ. ಈ ಸರ್ವೋದಯ ಯೋಜನೆಯನ್ನ 1950ರಲ್ಲಿ ಜಯಪ್ರಕಾಶ್ ನಾರಾಯಣ್ ಏನ್ ಮಾಡ್ತಾನ? ರೂಪಿಸುವಂತ ಕೆಲಸವನ್ನ ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ 37, ಹಿಂದುಳಿದ ದೇಶಗಳಿಗೆ ರೋಲಿಂಗ್ ಯೋಜನೆಯನ್ನ ಪರಿಕಲ್ಪನೆಯನ್ನ ಸೂಚಿಸಿದವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಜಿ ಮಿಂದ್ರಾಲ್ ಎಂಬ ವ್ಯಕ್ತಿ ಏನ್ ಮಾಡ್ತಾನ? ರೋಲಿಂಗ್ ಯೋಜನೆಯನ್ನ ಸೂಚನೆಯನ್ನ ಮಾಡ್ತಾನೆ. ಪ್ರಶ್ನೆ ಸಂಖ್ಯೆ 38, ರಾಷ್ಟ್ರೀಯ ಯೋಜನೆಯಲ್ಲಿ ರೋಲಿಂಗ್ ಪ್ಲಾನ್ ಪರಿಕಲ್ಪನೆಯನ್ನ ಪರಿಚಯಿಸಿದವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಸಿ ಜನತಾ ಸರ್ಕಾರ.
ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ, ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 39, ಈ ಕೆಳಗಿನ ಯಾವ ವರ್ಷಗಳಲ್ಲಿ ರೂಲಿಂಗ್ ಯೋಜನೆಯನ್ನ ಇಂಡಿಯಾದೊಳಗ ಕಾರ್ಯವನ್ನ ನಿರ್ವಹಿಸಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಬಿ, 1978ರಿಂದ 79. ಪ್ರಶ್ನೆ ಸಂಖ್ಯೆ 40, ಭಾರತೀಯ ಪಂಚವಾರ್ಷಿಕ ಯೋಜನೆಗಳ ಪ್ರಮುಖ ಉದ್ದೇಶ ಏನು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ, ಸ್ವಾವಲಂಬನೆ ಮತ್ತು ವಿದೇಶಿ ನೆರವಿನ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವುದು ಪಂಚವಾರ್ಷಿಕ ಯೋಜನೆಗಳ ಪ್ರಮುಖ ಉದ್ದೇಶ ಆಗಿದೆ. 41, 12ನೇ ಪಂಚವಾರ್ಷಿಕ ಯೋಜನೆಯ ಅವಧಿ ಎಷ್ಟು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಬಿ, 2012ರಿಂದ 2017. ಪ್ರಶ್ನೆ ಸಂಖ್ಯೆ 42, ಭಾರತದಲ್ಲಿ ಸುಸ್ಥಿರ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸಿ ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯನ್ನ ಪ್ರಾರಂಭವನ್ನ ಮಾಡಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಡಿ, 12ನೆಯ ಪಂಚವಾರ್ಷಿಕ ಯೋಜನೆ. ಪ್ರಶ್ನೆ ಸಂಖ್ಯೆ 43, 12ನೆಯ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಉದ್ದೇಶ ಏನು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನು? ಡಿ, ವೇಗವಾದ, ಸುಸ್ಥಿರ ಮತ್ತು ಹೆಚ್ಚು ಅಂತರ್ಗತ ಬೆಳವಣಿಗೆಯನ್ನು ಸಾಧಿಸುವುದು 12ನೇ ಪಂಚವಾರ್ಷಿಕ ಯೋಜನೆ ಪ್ರಮುಖ ಉದ್ದೇಶವಾಗಿದೆ. 44, 11ನೆಯ ಪಂಚವಾರ್ಷಿಕ ಯೋಜನೆಯ ಇದನ್ನ ಒತ್ತಿ ಹೇಳಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಯಾವುದು? ಸಿ, ವೇಗವಾದ ಮತ್ತು ಹೆಚ್ಚು ಅಂತರ್ಗತ ಬೆಳವಣಿಗೆ ಬಗ್ಗೆ ಒತ್ತಿ ಹೇಳಿದೆ. 45, 11ನೇ ಪಂಚವಾರ್ಷಿಕ ಯೋಜನೆಯ ಅವಧಿ ಎಷ್ಟು ಎಂಬ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಯಾವುದು? ಡಿ, 2007ರಿಂದ 2012. ಪ್ರಶ್ನೆ ಸಂಖ್ಯೆ 46, 11ನೇ ಪಂಚವಾರ್ಷಿಕ ಯೋಜನೆ ಉದ್ದೇಶ ಏನು ಎಂಬ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಏನು? ಬಿ, ಅಂತರ್ಗತ ಬೆಳವಣಿಗೆ. 47, 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಎಷ್ಟು ಐಐಟಿಗಳನ್ನ ಸ್ಥಾಪನೆ ಮಾಡಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಸಿ, 8. ಪ್ರಶ್ನೆ ಸಂಖ್ಯೆ 48, ಭಾರತದ ಈ ಕೆಳಗಿನ ಪಂಚವಾರ್ಷಿಕ ಯೋಜನೆಗಳಲ್ಲಿ ಯಾವುದು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ಬೆಳವಣಿಗೆ ಮೇಲೆ ಕೇಂದ್ರೀಕರಿಸಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಎ, ಒಂಬತ್ತನೆಯ ಪಂಚವಾರ್ಷಿಕ ಯೋಜನೆ. 49, ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯ ದರವು ಗರಿಷ್ಠವಾಗಿತ್ತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಸಿ, 10ನೆಯ ಪಂಚವಾರ್ಷಿಕ ಯೋಜನೆ. ಯಾವ್ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಎಷ್ಟು ಗುರಿಯನ್ನ ಹಾಕಿಕೊಳ್ಳಲಾಗಿತ್ತು, ಎಷ್ಟು ಸಾಧಿಸಲಾಗಿದೆ, 12 ಪಂಚವಾರ್ಷಿಕ ಯೋಜನೆಗಳ ದತ್ತಾಂಶ ಇಲ್ಲಿದೆ. ಈ ದತ್ತಾಂಶವನ್ನ ನೋಟ್ ಮಾಡ್ಕೊಳ್ಳಿ. 50, ಯೋಜನಾ ರಜೆಯು ಅವಧಿಯನ್ನ ಸೂಚಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಬಿ, 1966 ಇಂದ 69 ಒಳಗ ಯೋಜನಾ ರಜೆ ಇತ್ತು.
ಪ್ರಶ್ನೆ ಸಂಖ್ಯೆ 51. ಭಾರತೀಯ ಯೋಜನೆಯಲ್ಲಿ ಈ ಕೆಳಗಿನ ಯಾವ ದಶಕಗಳನ್ನ ನಿರುದ್ಯೋಗ ರಹಿತ ಬೆಳವಣಿಗೆಯ ದಶಕ ಎಂದು ಕರೆಯಲು ಸೂಕ್ತವಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಬಿ, 1991ರಿಂದ ಇದು 2000 ಏನ್ ದಶಕ ಇದೆಯಲ್ಲ, ಇದು ನಿರುದ್ಯೋಗ ರಹಿತ ಬೆಳವಣಿಗೆಯ ದಶಕ ಆಗಿದೆ. ಪ್ರಶ್ನೆ ಸಂಖ್ಯೆ 52. 20 ಅಂಶಗಳ ಆರ್ಥಿಕ ಕಾರ್ಯಕ್ರಮವನ್ನ ಮೊದಲು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಬಿ, 1975. ಪ್ರಶ್ನೆ ಸಂಖ್ಯೆ 53. ಯೋಜನಾ ಪತ್ರಿಕೆಯನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಕಟಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ, ಈ ಮಾಹಿತಿಯನ್ನ ನೋಟ್ ಮಾಡ್ಕೊಳ್ಳಿ. 54. ಭಾರತದ ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು ಅಂತ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಎ. ಪ್ರಶ್ನೆ ಸಂಖ್ಯೆ 55. ಭಾರತದ ಯೋಜನಾ ಆಯೋಗದ ಕೊನೆಯ ಅಧ್ಯಕ್ಷ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಡಿ, ನರೇಂದ್ರ ಮೋದಿ. ಭಾರತದ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಎ, ಗುಲ್ಜಾರಿಲಾಲ್ ನಂದಾ. ಭಾರತದ ಯೋಜನಾ ಆಯೋಗದ ಕೊನೆಯ ಉಪಾಧ್ಯಕ್ಷ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಮಾಂಟೆಕ್ ಸಿಂಗ್ ಅಹ್ಲುವಾಲಿಯಾ. 58. ಭಾರತದ ಯೋಜನಾ ಆಯೋಗದ ಮೊದಲ ಹಂಗಾಮಿ ಅಧ್ಯಕ್ಷ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಸರಿಯಾದ ಉತ್ತರ ಯಾವುದು? ಎ, ಗುಲ್ಜಾರಿಲಾಲ್ ನಂದಾ. 59. ಭಾರತದ ಯೋಜನಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಏನು? ಬಿ, ಇಂದಿರಾ ಗಾಂಧಿ. 60. ಭಾರತದ ಯೋಜನಾ ಆಯೋಗದ ಮೊದಲ ಕನ್ನಡಿಗ ಅಧ್ಯಕ್ಷ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಬಿ, HD Deve Gowda. ಇಷ್ಟು 60 ಪ್ರಶ್ನೆಗಳನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಆದಷ್ಟು ನನ್ನ ಪ್ರೀತಿ ಎಲ್ಲಾ ಸ್ಪರ್ಧಾ ಮಿತ್ರರು ಈ ವಿಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳು, ಧನ್ಯವಾದ.